ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಯಾಕೆಂದರೆ ನನ್ನ ಪ್ರತಿ ವಿಶ್ಲೇಷಣೆ ತಮಗೆ ಅದರ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆಯೇ ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ನನ್ನನ್ನು ಬೆಂಬಲಿಸಿ. ಮಣಿಪುರ ಹಿಂಸಾಚಾರದಿಂದ ನಲುಗಿ ಹೋಗಿದೆ. ಸಾವಿರಾರು ಜನ ಮನೆ ಮಠ ಕಳೆದುಕೊಂಡಿದ್ದಾರೆ. ನೂರಕ್ಕೂ ಹೆಚ್ಚು ಸಾವುಗಳಾಗಿವೆ. ಇಡೀ ಮಣಿಪುರದಲ್ಲಿ ಸರ್ಕಾರ ಇದೆಯಾ ಇಲ್ವಾ ಅನ್ನುವ ಸ್ಥಿತಿ ಬಂದಿದೆ. ಡಬಲ್ ಇಂಜಿನ್ ಸರ್ಕಾರ ಏನನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮಣಿಪುರದ ಬಿರೇನ್ ಸಿಂಗ್ ನೇತೃತ್ವದ ಸರ್ಕಾರ, ಕೇಂದ್ರ ಕೂಡ ಸೈನ್ಯವನ್ನು ಅಲ್ಲಿಗೆ ಕಳಿಸಿದೆ. ಅಲ್ಲಿ ಅರಾಜಕತೆ ಯಾವ ರೀತಿ ಇದೆ ಅಂತಂದರೆ ಅದನ್ನು ವರ್ಣಿಸುವುದು ಕೂಡ ಸಾಧ್ಯ ಇಲ್ಲ. ಸುಮಾರು ಒಂಬತ್ತು ಸಾವಿರಕ್ಕೂ ಹೆಚ್ಚು ಜನರನ್ನು ಹಿಂಸಾಚಾರದ ನಡುವೆ ರಕ್ಷಿಸಲಾಗಿದೆ. ಈಗಾಗಲೇ ಒಂದೆಡೆ ಮಾರಣ ಹೋಮ ನಡೀತಾ ಇದೆ. ಈ ಬಗ್ಗೆ ಈ ಕುರಿತು ಮಾಧ್ಯಮಗಳು ಸೀರಿಯಸ್ ಆಗಿ ಚರ್ಚೆ ಮಾಡ್ತಾ ಇಲ್ಲ. ಡಬಲ್ ಇಂಜಿನ್ ಸರ್ಕಾರದ ಎರಡು ಇಂಜಿನ್ಗಳು ನಿಷ್ಕ್ರಿಯ ನಿಷ್ಕ್ರಿಯಗೊಂಡ ಬಗ್ಗೆ ಮಾತಾಡಲ್ಲ. ಇಂಜಿನ್ನೇ ಇಲ್ಲ ಅನ್ನುವ ಸ್ಥಿತಿ ಬಂದು ತಲುಪಿದೆ. ಮಣಿಪುರ ಅಂದ ತಕ್ಷಣ ನಮಗೇನು ನೆನಪಾಗುತ್ತೆ ಗೊತ್ತಾ? ಮಹಾಭಾರತ ನೆನಪಾಗುತ್ತೆ ನಮಗೆ. ಮಹಾಭಾರತದ ಸಂದರ್ಭದಲ್ಲೇ ಸಲಾಮು ತಕ್ಕೋ ಮಣಿಪುರ ದೊರೆಯೇ ಕೇಳಿರ್ಬೋದು ತಾವು ಈ ಹಾಡು. ಸೊ ಬಬ್ರುವಾಹನ ನೆನಪಾಗ್ತಾರೆ, ಅರ್ಜುನ ನೆನಪಾಗ್ತಾರೆ. ಆದರೆ ಇವತ್ತು ಮಣಿಪುರದ ಸ್ಥಿತಿ ವಿಶ್ಲೇಷಿಸುವುದಕ್ಕೂ ಸಾಧ್ಯವಿಲ್ಲದ ಸ್ಥಿತಿಯಲ್ಲಿದೆ. ಬಹುತೇಕ ಈಶಾನ್ಯ ರಾಜ್ಯಗಳಿವೆ, ಅವರು ಭಾರತದ ಭಾಗ ಅನ್ನುವುದನ್ನೇ ಮರೆಯುವಂತೆ ಸ್ಥಿತಿ ಇತ್ತು. ಅವರ ಸಂಸ್ಕೃತಿ ಬೇರೆ, ಅವರ ಧರ್ಮ ಬೇರೆ. ಅಲ್ಲಿ ಹಿಂದೂಗಳು ಹೆಚ್ಚಿಲ್ಲ. ಸೊ ಅಲ್ಲಿ ಕ್ರಿಶ್ಚಿಯನ್ನರ ಸಂಖ್ಯೆ ಜಾಸ್ತಿ ಆಗಿದೆ. ಅದರ ಜೊತೆಗೆ ಬುಡಕಟ್ಟು ಜನಾಂಗಗಳು ಅತಿ ಹೆಚ್ಚಾಗಿ ಇರುವುದು ಈ ಈಶಾನ್ಯ ರಾಜ್ಯಗಳಲ್ಲಿ. ಮಣಿಪುರದ ಒಂದು ಗಡಿ ಆ ಕಡೆ ದಾಟಿದರೆ ಮೈನ್ಮಾರ್ ಇದೆ. ಸೊ ಈಗಾಗಿದ್ದೇನು ಮಣಿಪುರದಲ್ಲಿ? ಜನಾಂಗೀಯ ದ್ವೇಷ.
ಪ್ರಮುಖ ನಾಲ್ಕು ಜನಾಂಗಗಳ ನಡುವೆ ಅಲ್ಲಿ ಒಂದು ರೀತಿಯ ಯುದ್ಧವೇ ನಡೀತಿದೆ. ಪರಸ್ಪರ ದಾಳಿಗಳು ನಡೀತಾ ಇವೆ. ಸಾವು ಅನ್ನುವುದು ಸಾಮಾನ್ಯ ಆಗಿದೆ. ರಕ್ತಪಾತ, ರಕ್ತ ನಿಜವಾಗಿ ಹರಿತಾ ಇದೆ ಮಣಿಪುರದಲ್ಲಿ. ನಮ್ಮ ಮಾಧ್ಯಮಗಳು ಈ ಬಗ್ಗೆ ಹೆಚ್ಚಿನ ಮಾತನ್ನ ಆಡ್ತಾ ಇಲ್ಲ. ಅಲ್ಲೆಲ್ಲಿ ಸ್ಟೋರಿಗಳು ಬರ್ತಿವೆ. ಇನ್ನೆಲ್ಲೋ ಇಂಥದ್ದು ನಡೆದಿದ್ದರೆ ಅದಕ್ಕೆ ಬೆಳಗಿಂದ ಸಂಜೆವರೆಗೆ ನಮ್ಮ ನಿರೂಪಕರುಗಳು ಕೂಗಾಡಿ ಒದರಾಡ್ಬಿಡ್ತಿದ್ರು. ಬೇರೆ ಸರ್ಕಾರ ಇದ್ದರೂ ಮಾಡ್ತಿದ್ರು. ಇಲ್ಲಿ ಎರಡು ಕಡೆ ಡಬಲ್ ಇಂಜಿನ್ ಸರ್ಕಾರ ಬೇರೆ ಅಲ್ವಾ. ಇದೆಲ್ಲ ಪ್ರಾರಂಭ ಆದದ್ದು ಹೇಗೆ? ಅದು ಬಹಳ ಮುಖ್ಯವಾದ್ದು. ಮೇ ಮೂರರಂದು ಅಲ್ಲಿನ ಹೈಕೋರ್ಟ್ ಒಂದು ತೀರ್ಮಾನವನ್ನು ಕೊಡುತ್ತೆ. ಅಲ್ಲಿ ಬಹಳ ಮುಖ್ಯವಾಗಿ ಮೈಥೇಯಿ ಅನ್ನುವ ಒಂದು ಜನಾಂಗ ಇದೆ, ಬುಡಕಟ್ಟು ಜನಾಂಗ. ಅವರು ಮಣಿಪುರದ ಜನಸಂಖ್ಯೆಯಲ್ಲಿ ಪ್ರತಿಶತ ಐವತ್ಮೂರಕ್ಕಿಂತ ಹೆಚ್ಚಿದ್ದಾರೆ. ನಿಯರ್ಲಿ ಫಿಫ್ಟಿ ತ್ರೀ ಪಾಯಿಂಟ್ ಚಿಲ್ಲರೆ ಇದ್ದಾರೆ. ಅವರಿಗೆ ಎಸ್ ಟಿ ಎಂದು ಅವ್ರನ್ನ ಪರಿಗಣಿಸಬೇಕು ಅನ್ನೋ ಒಂದು ಆದೇಶ. ಸೊ ಅಲ್ಲಿನ ಹೈಕೋರ್ಟ್ ಹೇಳುತ್ತೆ, ಇಲ್ಲಿನ ಸರ್ಕಾರ ಇದನ್ನು ಕೇಂದ್ರಕ್ಕೆ ಶಿಫಾರಸ್ ಮಾಡಬೇಕು, ಎಸ್ ಟಿ ಅವರಿಗೆ ಸೇರಿಸಬೇಕು. ನಂತರ ಇದು ಈ ತೀರ್ಪೇನಿದೆ ಅದು ಇಡೀ ಹಿಂಸಾಚಾರಕ್ಕೆ ಮೂಲ ಕಾರಣ. ಇನ್ನೊಂದು ಪ್ರಬಲ ಜನಾಂಗ ಕುಕ್ಕಿಗಳು ಅಂತಿದ್ದಾರೆ, ಅವರು ಇದನ್ನು ಒಪ್ಪಿಕೊಳ್ಳುವುದಕ್ಕೆ ಸಿದ್ಧ ಇರಲಿಲ್ಲ. ಯಾಕೆಂದರೆ ತಮಗೆ ಮಣಿಪುರ ಗೊತ್ತಲ್ಲ, ಅದೊಂಥರ ಗುಡ್ಡಗಾಡುಗಳದ್ದು, ಅರಣ್ಯ ಗುಡ್ಡಗಾಡು ಪ್ರವೇಯ ಪ್ರದೇಶ ಅದು, ಬೆಟ್ಟ ಗುಡ್ಡಗಳು, ಅಲ್ಲಿ ಸಮತಟ್ಟಾದ ನೆಲವೇ ಇಲ್ಲ, ಅಂತಹ ಪ್ರದೇಶ ಅದು. ಬಹಳಷ್ಟು ಜನ ಅರಣ್ಯದಲ್ಲಿ ಜೀವಿಸ್ತಾರೆ ಅಲ್ಲಿ ಬುಡಕಟ್ಟು ಜನಾಂಗದವರು. ಅದು ಇತ್ತೀಚೆಗೆ ಯಾವಾಗ ಜನಸಂಖ್ಯಾ ಪ್ರಮಾಣ ಜಾಸ್ತಿ ಆಗ್ತಾ ಹೋಯ್ತೋ ಸಾರಿ ಆವಾಗ ಅರಣ್ಯ ಪ್ರದೇಶಗಳಿಗೆ ಜನ ಹೋಗುವುದು, ಮನೆಗಳನ್ನು ನಿರ್ಮಿಸುವುದು ಪ್ರಾರಂಭ ಆಯಿತು. ಬಿರೇನ್ ಸಿಂಗ್ ಸರ್ಕಾರ ಏನಿದೆ ಅದು ತೆಗೆದುಕೊಂಡ ನಿಲುಮೆ, ಆ ನಿಲುಮೆಗೆ ಕೇಂದ್ರ ಸರ್ಕಾರ ತನ್ನ ಬೆಂಬಲವನ್ನು ನೀಡಿತು. ಅರಣ್ಯ ಪ್ರದೇಶವನ್ನು ಏನು ಒತ್ತುವರಿ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಅವರನ್ನು ಒಕ್ಕಲೆಬ್ಬಿಸುವ ಕೆಲಸವನ್ನು ಬಿರೇನ್ ಸಿಂಗ್ ಪ್ರಾರಂಭ ಮಾಡಿದ್ರು. ಅದು ಈ ಒಂದು ಹಿಂಸಾಚಾರ ಗಲಾಟೆಗೆ ಮೂಲ ಅಂತ ನನಗೆ ಅನಿಸುತ್ತೆ. ಇದಾದ ಮೇಲೆ ಅವರು ಕೊಟ್ಟ ಕಾರಣ ಏನು ಅಂತಂದರೆ, ಈ ಮಾದಕ ವಸ್ತುಗಳನ್ನು ಅರಣ್ಯ ಪ್ರದೇಶದಲ್ಲಿ ಬೆಳೆಯಲಾಗುತ್ತೆ ಮತ್ತು ಅದನ್ನು ತಡೆಗಟ್ಟಬೇಕು ಮಾದಕ ವಸ್ತುಗಳನ್ನು, ಆ ಕಾರಣಕ್ಕಾಗಿ ನಾವು ಒಕ್ಕಲೆಬ್ಬಿಸ್ತೀವಿ ಅಂತ. ಬಟ್ ಅಲ್ಲಿ ಬದುಕುತ್ತಿರುವ ಜನ ಹೇಳಿದ್ರು, ಐವತ್ತು ವರ್ಷ ನೂರು ವರ್ಷಗಳಿಂದ ನಾವಿಲ್ಲಿ ಬದುಕಿದ್ದೇವೆ, ಈಗ ಅದು ಅರಣ್ಯ ಭೂಮಿ ಅಂತ ಹೇಳ್ಬಿಟ್ಟು ನೀವು ಎತ್ತಿ ಕಳಿಸ್ಬಿಟ್ರೆ ನಮ್ಮ ಕತೆ ಏನು, ನಮ್ಮ ಬದುಕೇನು?
ಅನ್ನುವುದು ಅವರ ವಾದ ಆಗಿತ್ತು. ಅಲ್ಲಿ ಮಣಿಪುರದ ಬಹಳ ಮುಖ್ಯವಾದ ಸಮಸ್ಯೆ ಅಂದರೆ ಅವರಿಗೆ ಸ್ಪಷ್ಟವಾದ ಅರಣ್ಯ ನೀತಿ ಅನ್ನುವುದೇ ಇರದೇ ಇರುವಂಥದ್ದು. ಮತ್ತು ಈ ಸಮಸ್ಯೆಯ ಮೂಲವನ್ನು ಹುಡುಕುವ ಯತ್ನವನ್ನು ಡಬಲ್ ಎಂಜಿನ್ ಸರ್ಕಾರ ಮಾಡಲೇ ಇಲ್ಲ. ಬಿರೇನ್ ಸಿಂಗ್ ಸರ್ಕಾರನೂ ಮಾಡಿಲ್ಲ, ಕೇಂದ್ರ ಸರ್ಕಾರನೂ ಮಾಡಿಲ್ಲ. ಅರಣ್ಯದ ಜೊತೆ ಬದುಕುವವರು ಇರ್ತಾರಲ್ಲ, ನೀವು ಕರ್ನಾಟಕದಲ್ಲೂ ಇದ್ದಾರೆ, ಅವರೆಂದು ಅರಣ್ಯ ನಾಶಕರಾಗಿರಲ್ಲ, ಅವರು ಅರಣ್ಯ ಸಂರಕ್ಷಕರಾಗಿರ್ತಾರೆ. ಅವರಿಗೆ ಅರಣ್ಯವನ್ನು ಹ್ಯಾಕೆ ಕಾಪಾಡಬೇಕು ಅನ್ನೋದು ಗೊತ್ತಿರುತ್ತೆ. ನೀವು ಇದು ಸರ್ಕಾರಿ ಅರಣ್ಯ, ಈ ಅರಣ್ಯದಲ್ಲಿ ಯಾರೂ ಇರ್ಕೂಡ್ದು ಅಂತ ಅರಣ್ಯದ ಜೊತೆ ಬದುಕುದು ಬದುಕುವವರನ್ನು ಎತ್ತಾಕೋದಿದೆಯಲ್ಲ, ಅದು ಅಮಾನವೀಯವಾದ್ದು. ಈ ಸರ್ಕಾರ ಕೂಡ ಮಾಡಿರುವುದು ಅದನ್ನೇ. ಇಂತಹ ಅಮಾನವೀಯವಾದ ಒಂದು ತೀರ್ಮಾನವನ್ನು ತೆಗೆದುಕೊಂಡಿತು. ಯಾವಾಗ ಮೈತೇಯಿ ಜನಾಂಗವನ್ನು ಸೇರಿಸಬೇಕು ಅನ್ನುವ ಪ್ರಶ್ನೆ ಬಂದ ತಕ್ಷಣ ಕುಕಿ ಜನಾಂಗದವರು ಇದು ತಮ್ಮ ಮೇಲೆ ನಡೆಸಿದ ಹಲ್ಲೆ ಅನ್ನುವ ತೀರ್ಮಾನಕ್ಕೆ ಬಂದರು. ನಮ್ಮ ಇಡೀ ಜನಾಂಗವನ್ನು ನಾಶಪಡಿಸುವ ಉದ್ದೇಶದಿಂದಲೇ ಈ ಕೆಲಸವನ್ನು ಮಾಡಲಾಗುತ್ತೆ ಅಂತ. ಒಂದು ಕಡೆ ಕುಕಿ ಜನಾಂಗದ ನೂರಕ್ಕೂ ಹೆಚ್ಚು ಜನ ಸುನೀಗಿದ್ರೆ, ಕಳೆದ ಎರಡು ಮೂರು ದಿನದಿಂದ ಬಿ ಜೆ ಪಿಯ ಎಂ ಪಿಗಳು, ಮಂತ್ರಿಗಳ ಮನೆಯ ಮೇಲೆಲ್ಲ ದಾಳಿ ನಡೀತಾ ಇದೆ. ಹಲವರ ಮನೆಗಳನ್ನು ಬೆಂಕಿ ಹಚ್ಚಲಾಗಿದೆ. ಅದರಲ್ಲಿ ಕೇಂದ್ರ ಸಚಿವರಾಗಿರುವ ಒಬ್ಬ ವ್ಯಕ್ತಿ ಕೂಡ ಇದ್ದಾರೆ, ಅವರ ಮನೆಯನ್ನು ಕೂಡ ಬೆಂಕಿ ಹಚ್ಚಿ ನಾಶಪಡಿಸಲಾಗಿದೆ. ಸಿಟ್ಟು ಯಾವ ಹಂತದಲ್ಲಿದೆ ನೋಡಿ. ಯಾವತ್ತೂ ಕೂಡ ನೀವು ಒಂದು ಸಮಾಜದ ಈ ಸಂಕೀರ್ಣತೆಯನ್ನು ಅರ್ಥ ಮಾಡ್ಕೊಳ್ಳದಿದ್ದರೆ ನೀವು ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದರೆ ಇಡೀ ಬುಡಕಟ್ಟು ಜನಾಂಗದವರ ಬದುಕು ಏನಿರುತ್ತೆ ಅದನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯ. ಆದರೆ ಕೇಂದ್ರ ಸರ್ಕಾರವಾಗಲಿ, ಬಿರೇನ್ ಸಿಂಗ್ ನೇತೃತ್ವದ ರಾಜ್ಯ ಸರ್ಕಾರವಾಗಲಿ ಈ ಬಗ್ಗೆ ಆಲೋಚನೆಯೇ ಮಾಡಿಲ್ಲ. ಹೀಗಾಗಿ ಅದರ ಜೊತೆಗೆ ಇನ್ನೊಂದು ಸಮಸ್ಯೆ ಏನಿದೆ ಅಂತಂದರೆ, ನಾನು ನಿಮ್ಗೆ ಹೇಳಿದೆ ಪ್ರಾರಂಭದಲ್ಲಿ, ಈ ಕಡೆ ಮಯನ್ಮಾರ್ ಏನಿದೆ ಅದರ ಗಡಿ ಬರುತ್ತೆ. ಅಲ್ಲಿಂದ ಬಹಳಷ್ಟು ಜನ ಈ ಕುಕಿ ಜನಾಂಗದವರು ಈ ಕಡೆ ಬರ್ತಿದ್ದಾರೆ ಅನ್ನುವ ವಾದ ಕೂಡ ಇದೆ. ಗಡಿ ಅಂಟಿಕೊಂಡಿರೋದು ಮಯನ್ಮಾರ್. ಮಯನ್ಮಾರ್ ಅಂದ್ರೆ ಗೊತ್ತಲ್ಲ, ನಾವು ಅದು ಬ್ರಹ್ಮದೇಶ ಅಂತಿದ್ವಿ, ಬ್ರಹ್ಮದೇಶ ಅದು. ಸೊ ಅಲ್ಲಿಂದ ಇಲ್ಲಿ ಬರ್ತಿದ್ದಾರೆ ಅನ್ನುವ ಆರೋಪ ಇದು ಸಾಧಾರಣವಾಗಿ ಗಡಿಗಳೆಲ್ಲ ಹಾಗೆ ಆಗುತ್ತೆ. ನೀವು ಈ ಕಡೆ ಬಂದರೆ, ನೀವು ಆಸಾಮಿಗೆ ಬಂದರೆ ಅಲ್ಲಿ ಬೆಂಗಾಲಿಗಳದ್ದು ಗೊತ್ತಿದೆ, ಅದು ಬೆಂಗಾಲಿಗಳ ಪ್ರಮಾಣ ಅದು ಹೇಗೆ ಅಂತ. ಪರಸ್ಪರ ಈ ಒಂದು ಸಮುದಾಯಗಳ ನಡುವೆ ಸಂಘರ್ಷ ನಡೆದಂಥ ಸಂದರ್ಭದಲ್ಲಿ ಅದನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಅದನ್ನು ಭಜನೆ ಮಾಡಿ ಅದನ್ನ ಸಮಸ್ಯೆಯನ್ನು ಬಗೆಹರಿಸೋಕ್ಕಾಗಲ್ಲ. ಅದರ ಜೊತೆಗೆ ಜಾತಿ ಸಮುದಾಯಗಳನ್ನ ರಾಜಕೀಯವಾಗಿ ಬಳಸ್ಕೊಳ್ಳುವುದು, ಅಧಿಕಾರ ಹಿಡಿಯುವುದಕ್ಕಾಗಿ ಬಹುಸಂಖ್ಯಾತರನ್ನ ಎತ್ತಿ ಕಟ್ಟುವುದು ಏನಿದೆ, ಈಗ ಇಲ್ಲಿ ಮೈತೇಯಿ ಜನಾಂಗದವರು ಜಾಸ್ತಿ ಇದೆ ಅನ್ನುವ ಕಾರಣಕ್ಕಾಗಿ ನೀವು ಅವರಿಗೆ ಬೆಂಬಲ ನೀಡಿ ಅವರನ್ನು ಎಸ್ತಿ ಮಾಡ್ತೀನಿ ಅಂತ ಹೋದರೆ ಕುಕಿ ಜನಾಂಗದವರ ಕತೆ ಏನು? ಅವರ ಸಿಟ್ಟು ಆಕ್ರೋಶ ಸ್ಫೋಟಗೊಳ್ಳದೆ ಇರುತ್ತೆ. ಆದ್ದರಿಂದ ಯಾವುದೇ ಸರ್ಕಾರ ಇರಲಿ, ಅವರು ರಾಜಕೀಯ ಲಾಭವನ್ನು ಬಿಟ್ಟು ಇಂಥ ಸಮಸ್ಯೆಗಳನ್ನು ಬಗೆಹರಿಸೋ ಯತ್ನ ಮಾಡಬೇಕಾಗತ್ತೆ. ಈಗ ಒಂದು ಉದಾಹರಣೆಯನ್ನು ನಿಮ್ಗೆ ಕೊಟ್ಬಿಡ್ತೀನಿ ನಾನು ಕೊನೆಯದಾಗಿ. ಪಂಜಾಬ್ನಲ್ಲಿ ಉಗ್ರಗಾಮಿ ಚಟುವಟಿಕೆ ನಡೀತಲ್ವ, ಅದು ಪ್ರಾರಂಭ ಆದ ತಕ್ಷಣ ಶ್ರೀಮತಿ ಇಂದಿರಾ ಗಾಂಧಿಯವರು ಮಾಡಿದ್ದೇನು ಗೊತ್ತಾ ನಿಮಗೆ? ಅವರು ತಮ್ಮ ಪಕ್ಷದ ಸರ್ಕಾರವನ್ನೇ ವಜಾಗೊಳಿಸಿದ್ರು, ರಾಷ್ಟ್ರಪತಿ ಆಡಳಿತವಂತಂದರು. ಅವರು ತಮ್ಮ ಪಕ್ಷದ ಸರ್ಕಾರ ಇರಲಿ ಅಂತ ಮಾಡಿದರೆ ಅವರು ಅಲ್ಲಿ ಪಂಜಾಬ್ನಲ್ಲಿ, ಪಂಜಾಬ್ ದೊಡ್ಡ ರಾಜ್ಯ, ಮಣಿಪುರ ಭಾಳ ಸಣ್ಣ ರಾಜ್ಯ ಅಲ್ವಾ, ಅಂತಹ ಕೆಲಸವನ್ನು ಮಾಡಿದರೆ ಉಗ್ರಗಾಮಿ ಚಟುವಟಿಕೆ ಹತ್ತಿಕ್ಕಕ್ಕಾಗ್ತಿರಲಿಲ್ಲ. ಮಣಿಪುರದಲ್ಲೂ ಕೂಡ ಕೇಂದ್ರ ಸರ್ಕಾರ ಒಂದು ರಾಜಕೀಯ ತೀರ್ಮಾನವನ್ನು ತೆಗೆದುಕೊಂಡು ಬಿರೇನ್ ಸಿಂಗ್ ಸರ್ಕಾರವನ್ನು ವಜಾಗೊಳಿಸಬೇಕಾಗಿತ್ತು. ಆವಾಗ ಈಗಿನಡೀ ಬಿರೇನ್ ಸಿಂಗ್ ಸರ್ಕಾರದ ಮೇಲಿರುವ ಸಿಟ್ಟಿದೆಯಲ್ಲ ಸಾಮಾನ್ಯ ಜನರಿಗೆ, ಬುಡಕಟ್ಟು ಜನಾಂಗಕ್ಕೆ, ಕುಕಿ ಜನಾಂಗದವರಿಗೆ, ಅವರು ಅದಕ್ಕೆ ಹಾಗಾಗಿದ್ದರೆ ಸುಮ್ಮನಾಗ್ತಿದ್ರು. ಆದರೆ ಕೇಂದ್ರ ಸರ್ಕಾರ ಏನು ಮಾಡ್ತು ಅಂತ ಅಂದರೆ ಬಿರೇನ್ ಸಿಂಗ್ ಸರ್ಕಾರವನ್ನು ಉಳಿಸ್ಕೊಳ್ಳೋ ಯತ್ನ ಮಾಡ್ತಾರೆ. ಡಬಲ್ ಇಂಜಿನ್ ಅಲ್ವಾ, ಆ ಇಂಜಿನ್ ಉಳಿಸ್ಕೋಬೇಕು ಅಂತ. ಇದು ರಾಜಕೀಯವಾಗಿ ಕೇಂದ್ರ ಸರ್ಕಾರ ತೆಗೆದುಕೊಂಡ ತಪ್ಪು ಹೆಜ್ಜೆ ಅಂತ. ಇತಿಹಾಸ ಇದೆಯಲ್ಲ, ಅದು ನಮ್ಮ ವರ್ತಮಾನದಲ್ಲಿ ಮುನ್ನಡೆಯುವುದಕ್ಕೆ ನಮ್ಮ ದಾರಿದೀಪ ಆಗಬೇಕು. ಶ್ರೀಮತಿ ಇಂದಿರಾ ಗಾಂಧಿ did that. ಇಂಥ ಹಲವು ಉದಾಹರಣೆಗಳನ್ನು ನಾನು ಕೊಡಬಲ್ಲೆ. ಅವರು ತಮ್ಮ ಪಕ್ಷ ಅಂತ ನೋಡಿಲ್ಲ, ತಮ್ಮ ಪಕ್ಷದ ಸರ್ಕಾರನ ಕಿತ್ತಾಕಲೇಬೇಕು, ಇದರ ಉಗ್ರಗಾಮಿ ಚಟುವಟಿಕೆ ತಡೆಯೋಕ್ಕಾಗಲ್ಲ ಅಂತ ಪಂಜಾಬ್ನಲ್ಲಿ she did it. ಅಂತಹ ಒಂದು ನಡೆಯನ್ನು ಇವತ್ತಿನ ಕೇಂದ್ರ ಸರ್ಕಾರ ಮಾಡಿದರೆ ಮಣಿಪುರ ಈ ರೀತಿ ಬೆಂಕಿಗೆ ಆಹುತಿ ಆಗ್ತಿರಲಿಲ್ಲ, ಅರಾಜಕತೆ ತಾಂಡವವಾಡ್ತಿರಲಿಲ್ಲ, ಜನಾಂಗ ಜನಾಂಗಗಳ ನಡುವೆ ರಕ್ತಪಾತ ನಡೀತಿರಲಿಲ್ಲ. ಅದಕ್ಕೆ ರಾಜಕೀಯ ಪ್ರಬುದ್ಧತೆ ಬೇಕು. ರಾಜಕೀಯ ಪ್ರಬುದ್ಧತೆ ಇಲ್ಲದ ನಡೆಸುವ ಆಡಳಿತ ಏನಿದೆ, ನನ್ನ ಪಕ್ಷದವರೇ ಅಧಿಕಾರದಲ್ಲಿರಬೇಕು, ಯಾರಾದರೂ ಓಕೆ, ಹನುಮಂತಪ್ಪನಾದರೂ ಓಕೆ, ನಾಗಪ್ಪನಾದರೂ ಓಕೆ, ಯಾವನಾದರೂ ಓಕೆ, ನನ್ನ ಪಕ್ಷದವರು ಮುಖ್ಯಮಂತ್ರಿ ಆಗಿರಬೇಕು. ಇದು ಪ್ರಬುದ್ಧ ನಡೆಯಲ್ಲ. ಇವತ್ತಿನ ಪ್ರಭುತ್ವಕ್ಕೆ ಪ್ರಬುದ್ಧತೆ ಇಲ್ಲ ಅನ್ನೋದನ್ನು ಇದು ತೋರಿಸ್ಕೊಡುತ್ತೆ. ಆದಷ್ಟು ಬೇಗ ಮಣಿಪುರ ಶಾಂತವಾಗಲಿ, ಮತ್ತೆ ನಾವು ಸಲಾಮು ತಕ್ಕೋ ಮಣಿಪುರ ದೊರೆಯೇ ಅಂತ ಹೇಳುವಂತಾಗಲಿ. ಅಲ್ಲಿಯ ಬುಡಕಟ್ಟು ಜನಾಂಗ ಭಾರತೀಯ ಸಂಸ್ಕೃತಿಯ ಜೊತೆ ಬೆರೆತವರು, ಅವರಿದಾರಲ್ಲ, ಅವರು ಸಮಾಧಾನದಿಂದ ಶಾಂತಿಯಿಂದ ಬದುಕುವಂತಾಗಲಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ.